ಎಲ್ಲರಿಗೂ ನಮಸ್ಕಾರ ನಾನು ಆ್ಯಕ್ಚುಲಿ ಕಿಚ್ಚ ಕ್ರಿಯೇಷನ್ಸ್ ಸರ್ ಅವರು ಪ್ರೊಡ್ಯೂಸ್ ಮಾಡಿರೋ ಜಿಗರ್ ತಂಡಾಲಿ ಸರ್ ನಂಗೆ ಒಂದು ಎರಡು ಸೀನ್ ಡೈರೆಕ್ಟ್ ಮಾಡಿದರು ಆವಾಗಿಂದ ಲೈಕ್ ಎನಿ ಅದರ್ ಆ್ಯಕ್ಟರ್ ಐ ಆಲ್ವೇಸ್ ವಾಂಟೆಡ್ ಟು ಶೇರ್ ಸ್ಕ್ರೀನ್ ಸ್ಪೇಸ್ ವಿತ್ ಸರ್ ನಂಗೆ ಆ ಅವಕಾಶ ಮ್ಯಾಕ್ಸಿಂದ ಸಿಕ್ತು ಬಟ್ ಆ್ಯಕ್ಟಿಂಗ್ ಮಾಡೋಕ್ಕಿಂತ ಐ ಥಿಂಕ್ ತ್ರೀ ಪಿ ಎಮ್ ಆಗಲಿ ತ್ರೀ ಎ ಎಮ್ ಆಗಲಿ ಸರ್ ಎನರ್ಜಿ ವಾಸ್ ಹಂಡ್ರೆಡ್ ಪರ್ಸೆಂಟ್ ಅವರು ಬಿಗ್ ಬಾಸ್ ಶೂಟಿಂಗ್ ಮಾಡೋರು ಆಮೇಲೆ ಕೆ ಸಿ ಎಲ್ ಸಿ ಎಲ್ ಇವೆಲ್ಲ ಇದ್ರೂ ಹಿಸ್ ಎನರ್ಜಿ ವಾಸ್ ಆಲ್ವೇಸ್ ಆನ್ ಟಾಪ್ ಸೊ ಸರ್ ಸೆಟ್ಟಲ್ ಇದ್ದಾಗ ಅದೇ ವಾಸ್ ಸೋ ಮಚ್ ಟು ಲರ್ನ್ ಡಬ್ಬಿಂಗ್ ಮಾಡಬೇಕಾದ್ರೆ ಅವರೇ ಹೇಳ್ಕೊಟ್ಟಿದ್ದು ಅವ್ರಿಗೆ ಎಡಿಟಿಂಗು ಎಲ್ಲನೂ ಎಷ್ಟು ಮೇಕಪ್ಪು ಹಿಸ್ ಐಫ್ ಆ ಡೀಟೇಲ್ ಐ ಥಿಂಕ್ ಐ ಆಮ್ ಮೋಟಿವೇಟೆಡ್ ಟು ಡೂ ಬೆಟರ್ ಇನ್ ಲೈಫ್ ಆ್ಯಂಡ್ ಟು ಲರ್ನ್ ಮೋರ್ ಅಂಡ್ ದಟ್ಸ್ ವಾಟ್ ಐ ಲರ್ನ್ ಫ್ರಮ್ ಬೀಯಿಂಗ್ ಆನ್ ಅ ಸೆಟ್ ಲೈಕ್ ದಿಸ್ ಅಷ್ಟೇ ಅಲ್ಲದೆ ವಿಜಯ್ ಸರ್ ಚಂದ್ರು ಸರ್ ಶಿವ್ ಕುಮಾರ್ ಸರ್ ಅಂಡ್ ಎಸ್ಪೆಷಲಿ ದಾನು ಸರ್ ಥ್ಯಾಂಕ್ ಯು ವೆರಿ ಮಚ್ ನನ್ನ ಈ ನನಗೆ ಈ ಸಿನಿಮಾ ಒಂದು ಪಾತ್ರ ಕೊಟ್ಟಿದ್ದಕ್ಕೆ ಕನ್ನಡ ಸಿನಿಮಾಗ್ ಬೇಕಾಗಿರೋ ಒಂದು ಆಕ್ಷನ್ ಒಂದು ಸ್ಟೈಲು ಮಾಸು ಮ್ಯಾಕ್ಸಿಮಮ್ ಎಂಟರ್ಟೈನ್ಮೆಂಟು ಈ ಸಿನಿಮಾ ಸಿಗುತ್ತೆ And uh, more than anything else, we're all waiting to see Sir on screen. So I am one of those fans as well. So all the best to all of us. <laughs>